ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ರುಚಿಕರವಾದ ಹೋಟೆಲ್ ಶೈಲಿಯ pulao ವನ್ನು ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕ್ಯಾರೆಟ್, ಹುರುಳಿಕಾಯಿ, ಬಟಾಣಿ, ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ತೆಂಗಿನಕಾಯಿ, ಅಡುಗೆ ಎಣ್ಣೆ, ಉಪ್ಪು, ಅಕ್ಕಿ, ನೀರು, ಜೀರಿಗೆ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ. ಮೊದಲಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಪುದೀನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಒಂದು ಚೂರು ಶುಂಠಿಯನ್ನು ಹಾಕಬೇಕು. ಖಾರಕ್ಕೆ ಹಸಿಮೆಣಸಿನಕಾಯನ್ನು ಹಾಕಿ ಜೊತೆಗೆ ಈ ರೀತಿ ತೆಂಗಿನಕಾಯನ್ನು ಹಾಕಬೇಕು. ಇವೆಲ್ಲ ಪದಾರ್ಥಗಳನ್ನು ನಾವು ಒಂದು ಜಾರ್ನಲ್ಲಿ ಹಾಕಿ ಮಿಕ್ಸಿನಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಮತ್ತೊಂದು ಕಡೆ ನಾಲ್ಕು ಚಮಚ ಅಡುಗೆ ಎಣ್ಣೆಯನ್ನು ನಾವು ಈ ರೀತಿ ಹಾಕಬೇಕು. ಒಂದು ಚಮಚ ಜೀರಿಗೆ, ಎರಡು ಚಕ್ಕೆ, ಎರಡು ಏಲಕ್ಕಿ, ಎರಡರಿಂದ ಮೂರು ಲವಂಗ, ಇದೆಲ್ಲವನ್ನ ಹಾಕಿ ನಾವು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ತಯಾರಿಸಿರುವ ಮಿಶ್ರಣವನ್ನು ನಾವು ಹಾಕಬೇಕು. ಇದ್ರ ಜೊತೆಗೆ ಸ್ವಲ್ಪ ನೀರನ್ನ ಕುಕ್ಕರ್ ಒಳಗಡೆ ಹಾಕಬೇಕು. ಇದು ಸ್ವಲ್ಪ ಕುದ್ದ ನಂತರ ಹೆಚ್ಚಿಟ್ಟಿರುವ ಕ್ಯಾರೆಟ್, ಹುರುಳಿಕಾಯಿ ಮತ್ತು ಆಲೂಗಡ್ಡೆಯನ್ನು ನಾವು ಹಾಕಬೇಕು. ಹಸಿ ಬಟಾಣಿಯನ್ನು ನಾವು ಹಾಕಬೇಕು. ಒಂದು ಗ್ಲಾಸ್ ಅಕ್ಕಿಯನ್ನ ಚೆನ್ನಾಗಿ ವಾಶ್ ಮಾಡಿ ಈ ರೀತಿ ಕುಕ್ಕರ್ಗೆ ಹಾಕಬೇಕು. ಇದನ್ನ ಇವಾಗ ಮಿಕ್ಸ್ ಮಾಡಿ ಎರಡು ಗ್ಲಾಸ್ನಷ್ಟು ನೀರನ್ನ ನಾವು ಈ ರೀತಿ ಕುಕ್ಕರ್ಗೆ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ಈಗ ಹಾಕಿ ಕುಕ್ಕರನ್ನ ಈ ರೀತಿ ಮುಚ್ಚಬೇಕು. ಈ ರೀತಿ ಎರಡು ಕೂಗು ಕೂಗಿದ ನಂತರ ನಾವು ಸ್ವಲ್ಪ ಹೊತ್ತು ಆರಿದ ಮೇಲೆ ಕುಕ್ಕರನ್ನ ತೆಗಿಬೇಕು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತರಕಾರಿ ಹಾಗೂ ಮಸಾಲ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ರುಚಿಕರವಾದ ಹೋಟೆಲ್ ಶೈಲಿಯ pulao ತಿನ್ನಲು ಸಿದ್ಧವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಈ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.